ಈ ಸೌಮ್ಯ ಯಾವಾಗ್ಲೂ ಲೇಟೆ, ಎಷ್ಟು ಬೇಗ ಬಾ ಅಂದ್ರೂ ಲೇಟ್ ಮಾಡ್ಕೊಂಡ್ ಬರ್ತಾಳೆ. ಎಲ್ಲಿ ಇನ್ನ ಬಂದಿಲ್ವಲ್ಲ? ಹಾಯ್, ಯಾಕೆ ಲೇಟು?
ಏನೇ ನೀನು ಒಂದೇ ಸಮ ಫೋನ್ ಮಾಡ್ತೀಯಾ? ನನ್ನ ಮನೇಲಿ ಏನು ಕೆಲಸ ಮಾಡಬಾರ್ದಾ? ಹಂಗೆ ಬಿಟ್ಟು ಬಂದ್ಬಿಡ್ಬೇಕಾ ನಮ್ಮಮ್ಮನ? ಏನ್ ಇವಾಗ ಹೇಳು.
ಏ, ಒಂದ್ ವಿಷಯ ಇದೆ.
ಜ್ಯೂಸ್ ಕೊಡ್ಸು ಫಸ್ಟು.
ಬಾ ಬಾ ಬಾ, ಒಂದ್ ಜ್ಯೂಸ್.
ಸರಿ ಕೂತ್ಕೋ.
ಹ್ಮ್, ಕೂತ್ಕೋ ಕೂತ್ಕೋ, ಮಾತಾಡೋಣ.
ವಿಷಯ?
ಏ, ನನ್ನ ಹತ್ರ ಒಂದ್ ಹದಿನೈದು ಲಕ್ಷ ಇದೆ. ಯಾರಿಗಾದ್ರೂ ಗೊತ್ತಿರೋರು ಇದ್ರೆ ನನಗೆ ಬಡ್ಡಿ ಇಸ್ಕೊಡ್ತೀಯಾ? ಬಡ್ಡಿ ಕೊಡ್ತೀನಿ, ಒಂದು ಹತ್ತು ಪರ್ಸೆಂಟ್ ಆದ್ರೆ ಸಾಕು.
ತುಳಸಿ, ಈ ಥರ ತಲೆಯೆಲ್ಲ ಉಪಯೋಗಿಸ್ಕೊಕ್ ಹೋಗ್ಬೇಡ. ಯಾರಿಗೋ ದುಡ್ಡು ಕೊಡ್ತೀಯಾ ಬಡ್ಡಿಗೆ, ಅವ್ರೇನೋ ಚೆನ್ನಾಗಿರ್ಬೇಕಂದ್ರೆ ಸ್ಟಾರ್ಟಿಂಗು ನಿನ್ಗೆ ಹತ್ತು ಪರ್ಸೆಂಟು ಕೊಡ್ತಾರೆ, ಇಪ್ಪತ್ತು ಪರ್ಸೆಂಟು ಕೊಡ್ತಾರೆ. ಅವ್ರಿಗೇನಾದ್ರು ತೊಂದರೆ ಆಗಿ ಅವ್ರು ಲಾಸ್ ಆಗಿಬಿಟ್ರೆ ಆವಾಗ ನೀನು ದುಡ್ಡು ಕೇಳಿದ್ರೆ ನಿಂಗೆ ದುಡ್ಡು ಕೊಡ್ತಾರಾ? ಸುಮ್ಮನೆ ಕೋರ್ಟು ಕಚೇರಿ ಅಂತ ಹೋಗಿ ಸುಮ್ಮನೆ ನಿನ್ನ ಟೈಮು ವೇಸ್ಟು, ನಿನ್ನ ದುಡ್ಡು ಗೋವಿಂದ. ಅದಕ್ಕೆ ನಾನು ನಿನಗೆ ಒಂದು ಕಡೆ ಕರ್ಕೊಂಡು ಹೋಗ್ತೀನಿ, ನೀನು ನೋಡು, ನಿನ್ಗೇನಾದರೂ ಓಕೆ ಆದರೆ ಆಮೇಲೆ ಏನು ಮಾಡಬೇಕು ಬಿಡಬೇಕು ಅನ್ನೋದನ್ನ ಡಿಸೈಡ್ ಮಾಡು, ಓಕೆನಾ? ಓಕೆ.
ನಮಸ್ತೆ, ನಾವಿವಾಗ ಎಲ್ಲಿದ್ದೀವಿ ಅಂದರೆ ನಾಗರಬಾವಿಯ ಹತ್ರ ಇರುವಂಥ ಕಿಂಬರ್ಲಿ ಪ್ರಾಪರ್ಟೀಸ್ಗೆ ನಾವು ಹೋಗ್ತಿದ್ದೀವಿ.
ಇದು ಎಲ್ಲಪ್ಪ ಬರುತ್ತೆ ಅಂದರೆ Nagarbhavi Buy Two Coffee opposite third ಫ್ಲೋರಲ್ಲಿ ಇರೋದು. ಈಗಾಗಲೇ ಇಲ್ಲಿ ಮ್ಯಾನೇಜ್ಡ್ ಫಾರ್ಮ್ ಲ್ಯಾಂಡ್ನ ನಾನು ಪರ್ಚೇಸ್ ಮಾಡಿದ್ದೀನಿ. ನನ್ನ ಫ್ರೆಂಡ್ ತುಳಸಿ ಅವ್ರಿಗೂ ಇಲ್ಲೇ ಕೊಡ್ಸೋಣ ಅಂತ ಕರ್ಕೊಂಡು ಹೋಗ್ತಾ ಇದ್ದೀನಿ.
Welcome to Kimberly Properties ma'am.
ನಮಸ್ತೆ ಅಮ್ಮ.
ಬನ್ನಿ ಮ್ಯಾಮ್ ಒಳಗಡೆ.
ಬನ್ನಿ ಒಳಗಡೆ.
ನಾವಿವಾಗ ಎಮ್ ಡಿ ಅವ್ರನ್ನ ಮೀಟ್ ಮಾಡೋಣ ಅಂತ ಬಂದಿದ್ದೀವಿ.
ನನ್ನ ಫ್ರೆಂಡು ತುಳಸಿ ಅಂತ.
ನಮಸ್ತೆ ಸೌಮ್ಯ ಮೇಡಮ್.
ನಮಸ್ತೆ ಸರ್.
ಹೇಗಿದ್ದೀರಾ?
ನಾನು ತುಂಬ ಚೆನ್ನಾಗಿದ್ದೀನಿ.
ಸೊ ಭಾಳ ಖುಷಿ ಆಯ್ತು ಇವತ್ತು ನೀವು ಬಂದಿದ್ದು. ನಮ್ಮ ಎಂಟೈರ್ ಫಾರ್ಮ್ ಲ್ಯಾಂಡ್ ಬಗ್ಗೆ ನಿಮಗೆ ಎಲ್ಲ ವಿಚಾರಗಳನ್ನು ಕೂಡ ನಮ್ಮ ಕವಿತಾ ಅವರು ನಿಮಗೆ ತಿಳಿಸ್ಕೊಡ್ತಾರೆ. ಸೊ ಅವ್ರ ಜೊತೆ ಹೋಗಿ ತಿಳ್ಕೊಳ್ಳಿ, ಮಾತಾಡೋಣ.
ಹಾಯ್ ಹಲೋ ಫ್ರೆಂಡ್ಸ್, ನೀವೇನಾದ್ರೂ ಮ್ಯಾನೇಜ್ ಫಾರ್ಮ್ ಲ್ಯಾಂಡ್ ನೋಡ್ತಾ ಇದ್ದೀರಾ? ಹಾಗಿದ್ರೆ ಯಾಕೆ ತಡ, ಬನ್ನಿ ನಮ್ಮ ಕಿಂಬರ್ಲಿ ಪ್ರಾಪರ್ಟೀಸ್ಗೆ.
ಲೊಕೇಶನ್ ಎಲ್ಲಿ ಅಂತ ನೋಡ್ತಾ ಇದ್ದೀರಾ? ಕಲ್ಪತರುನಾಡು ತುಮಕೂರ್ ಹತ್ರ ಈ ಪ್ರಾಜೆಕ್ಟ್ ಅನ್ನು ಅಭಿವೃದ್ಧಿ ಪಡಿಸುತ್ತಿದ್ದು per square feet one ninety nine ರುಪೀಸ್ಗೆ six thousand square feet ಅಥವಾ ಫೈವ್ ಪಾಯಿಂಟ್ ಫೈವ್ ಗುಂಟ ಫಾರ್ಮ್ ಲ್ಯಾಂಡ್ ಜಾಗವನ್ನು ಕೇವಲ ಹನ್ನೆರಡು ಲಕ್ಷಕ್ಕೆ ನಿಮ್ದಾಯಿಸಿಕೊಳ್ಳಿ. ಫಾರ್ಮ್ ಲ್ಯಾಂಡ್ ಜೊತೆಗೆ ಕಂಪನಿ ಕಡೆಯಿಂದ ಫ್ರೀ ಆಗಿ ಅರವತ್ತಕ್ಕೂ ಹೆಚ್ಚು ಪ್ಲಾಂಟೇಶನ್ ಕೂಡ ಹಾಕೊಡ್ತಾ ಇದೀವಿ. Thirty sandal, ten mahogany, five Melie dubia, five red sandal ಜೊತೆಗೆ ಫ್ರೂಟ್ಸ್ ಅಂಡ್ ವೆಜಿಟೇಬಲ್ ಕೂಡ ಹಾಕೊಡ್ತಾ ಇದೀವಿ. ಇದಲ್ಲದೆ ವಾಸ್ತು ಪ್ರಕಾರ ಎಂಟ್ರೆನ್ಸ್ ಅಲ್ಲಿ ಎರಡು ಕೋಕೋನಟ್ ಟ್ರೀ ಕೂಡ ಹಾಕೊಡ್ತಾ ಇದೀವಿ.
ಜೊತೆಗೆ ಸಿಕ್ಸ್ ಹಂಡ್ರೆಡ್ ಸ್ಕ್ವೇರ್ ಫೀಟ್ ಖಾಲಿ ಜಾಗ ಕೂಡ ಬಿಟ್ಟಿರ್ತೀವಿ. ಅಲ್ಲಿ ನೀವು ಕಾಟೇಜ್ ಕೂಡ ಬಿಲ್ಡ್ ಮಾಡ್ಕೋಬಹುದು. ಇದನ್ನ ನೀವು ಸ್ವಂತಕ್ಕಾದ್ರೂ ಉಪಯೋಗಿಸ್ಕೋಬಹುದು ಅಥವಾ ರೆಂಟ್ ಪರ್ಪಸ್ಗೆ ಕೊಟ್ರೆ monthly thirty to forty thousand income ನ ಎಕ್ಸ್ಪೆಕ್ಟ್ ಮಾಡಬಹುದು.
ಕಂಪನಿ ವತಿಯಿಂದ twelve to fifteen years maintain ಮಾಡೋದ್ರಿಂದ ಟಿಂಬರ್ ಹಾರ್ವೆಸ್ಟ್ ನಂತರ ಎರಡು ಕೋಟಿಗಿಂತ ಹೆಚ್ಚು ಟ್ಯಾಕ್ಸ್ ಫ್ರೀ ಹಣವನ್ನು ಪಡೆಯಬಹುದು.
ಹಾಗೂ ರೆಸಾರ್ಟ್ ಲೈಫ್ ಟೈಮ್ ಮೆಂಬರ್ಶಿಪ್ ಇರೋದ್ರಿಂದ ಇಲ್ಲಿರ್ತಕ್ಕಂಥ ಅಮ್ಯುನಿಟೀಸ್ ನ ನೀವು ಫ್ರೀ ಆಗಿ ಯೂಸ್ ಮಾಡ್ಕೊಳ್ಬಹುದು.
ಹಾಯ್ ಸೌಮ್ಯ ಮೇಡಮ್, ಹೇಗಿದ್ದೀರಾ?
ಸರ್, ಹೇಗಿದ್ದೀರಾ ನೀವು?
Fine madam.
ನನ್ನ ಫ್ರೆಂಡು ತುಳಸಿ ಅಂತ. ನಮಸ್ತೆ ಸರ್.
ನಮಸ್ತೆ ನಮಸ್ತೆ ಅಮ್ಮ, ನಮಸ್ತೆ. ಸೊ ಇವತ್ತು ನಿಮ್ಮ ಫ್ರೆಂಡ್ನ ಕರ್ಕೊಂಡು ಬಂದಿದ್ದೀರಾ ನಮ್ಮ ಪ್ರಾಜೆಕ್ಟ್ ಬಗ್ಗೆ ತಿಳಿಸ್ಕೊಡೋದಕ್ಕೆ, thank you.
ಹೌದು.
So ನಿಮಗೆಲ್ಲ ಡೀಟೇಲ್ಸ್ನ ನಾವು ಯಾವ ಥರ ಪ್ರಾಜೆಕ್ಟ್ ಮಾಡ್ತಾಯಿದ್ದೀವಿ, ಸೊ ಏನೇನು ಡೆವಲಪ್ಮೆಂಟ್ ಆಗಿದೆ, ಸೊ ಮತ್ತು ಯಾವ ರೀತಿಯಲ್ಲೆಲ್ಲ ಪ್ಲಾಂಟೇಷನ್ಸ್ ಎಲ್ಲ ನಡೀತಾ ಇದೆ, ನಿಮ್ಗೆ ಯಾವ ರೀತಿ ಬೆನಿಫಿಟ್ ಸಿಗುತ್ತೆ ಇದರಿಂದ, ಸೊ ನೀವೇನು ಇನ್ವೆಸ್ಟ್ಮೆಂಟ್ ಮಾಡಬೇಕು, ಯಾವ ರೀತಿ ಒಂದು ಒಳ್ಳೆ ರಿಟರ್ನ್ಸ್ನ ನೀವು ಎಕ್ಸ್ಪೆಕ್ಟ್ ಮಾಡ್ಬೋದು, ಈ ಎಲ್ಲ ವಿಚಾರಗಳನ್ನ ತಿಳಿಸ್ಕೊಡ್ಲಿಕ್ಕೆ ನಿಮಗೆ ನಾವು ಅರೇಂಜ್ ಮಾಡಿದ್ದೀವಿ. ಅದ್ರ ಬಗ್ಗೆ ತಿಳಿಸ್ಕೊಡ್ಲಿಕ್ಕೆ ನಮಗೆ ಸೌಮ್ಯ ಮೇಡಮ್ ಅವರು ನಿಮ್ಮನ್ನು ತಿಳಿಸ್ಕೊಡ್ತಾರೆ. ಕುಮಾರ್ ಸರ್ ಮತ್ತು ಸೌಮ್ಯ ಮೇಡಮು ಒಂದ್ಸರಿ ತಿಳ್ಕೊಳ್ಳಿ ಅದ್ರ ಬಗ್ಗೆ. ಸೊ ಅದಾದಮೇಲೆ ನಾವು ಡಿಸ್ಕಸ್ ಮಾಡೋಣ. Thank you madam.
ನಾನು ಕ್ಯಾಮ್ರಾ ಹುಡುಕ್ತಿದ್ದೀನಿ.
Welcome to Kimberly Properties ma'am. Kimberly ಪ್ರಾಪರ್ಟೀಸಲ್ಲಿ royal Kimberly ಅಂತ ಪ್ರಾಜೆಕ್ಟ್ ಮಾಡ್ತಾ ಇರೋದು. ಇಲ್ಲಿ ಸುಮಾರು ಹಂಡ್ರೆಡ್ ಏಕರ್ಸ್ ಬರ್ತಿದೆ. ಜೊತೆಗೆ mega resort with managing farmland ಕೂಡ ಇದೆ. ಸೊ ಇಲ್ಲಿ ಏನಂತ ಹೇಳಿದ್ರೆ ಇದು ಜಸ್ಟ್ ತ್ರೀ ಡಿ ವ್ಯೂ. ನಿಮಗೆ ಹಂಡ್ರೆಡ್ ಏಕರ್ಸ್ನ ಫೈವ್ ಪಾಯಿಂಟ್ ಫೈವ್ ಗುಂಟ ಆಗಿ ನಾವು ಡಿವೈಡ್ ಮಾಡಿ ಮಿನಿಮಮ್ ರಿಜಿಸ್ಟ್ರೇಷನ್ ಬಂದ್ಬಿಟ್ಟು ಫೈವ್ ಪಾಯಿಂಟ್ ಫೈವ್ ಗುಂಟ, ಅದನ್ನು ನಾವು ನಿಮಗೆ ರಿಜಿಸ್ಟ್ರೇಷನ್ ಕೊಡ್ತಾ ಇದ್ದೀವಿ. ಸೊ ಇಲ್ಲಿ ಏನಂತ ಹೇಳಿದ್ರೆ ನಿಮಗೆ ಫೈವ್ ಪಾಯಿಂಟ್ ಫೈವ್ ಗುಂಟ ಕೇವಲ ಹನ್ನೆರಡು ಲಕ್ಷಕ್ಕೆ ಕೊಡ್ತಾ ಇದ್ದೀವಿ. ಆರು ಸಾವಿರ ಸ್ಕ್ವೇರ್ ಫೀಟು ನಿಮಗೆ ಹನ್ನೆರಡು ಲಕ್ಷ ಕೊಡ್ತಾ ಇದ್ದೀವಿ. ಸೊ ಇಲ್ಲಿ ಏನಂತ ಹೇಳಿದ್ರೆ ನಿಮಗೆ ಫ್ರೀ ಪ್ಲಾಂಟೇಶನ್ ಹನ್ನೆರಡು ಲಕ್ಷಕ್ಕೆ ನಿಮ್ಮ ಕೇವಲ ಹನ್ನೆರಡು ಲಕ್ಷಕ್ಕೆ ಕಂಪ್ನಿ ಕಡೆಯಿಂದ ನಿಮಗೆ ಲ್ಯಾಂಡು ರಿಜಿಸ್ಟ್ರೇಷನ್ ಆಗುತ್ತೆ, ಜೊತೆಗೆ ಫ್ರೀಯಾಗಿ ಪ್ಲಾಂಟೇಶನ್ ಕೂಡ ಮಾಡಿಕೊಡ್ತಾ ಇದ್ದೀವಿ. Fifty sandalwood, twenty red sandalwood, twenty mahogany, eighteen seasonal fruits, ಜೊತೆಗೆ ಎರಡು ಕೋಕೋನಟ್ ಟ್ರೀ ವಾಸ್ತು ಪ್ರಕಾರ ಎಂಟ್ರೆನ್ಸಲ್ಲಿ ಹಾಕೊಡ್ತಾ ಇದ್ದೀವಿ. ಅದಲ್ಲದೆ ನಿಮಗೆ ಆರ್ನೂರು ಸ್ಕ್ವೇರ್ ಫೀಟ್ ಜಾಗ ಖಾಲಿ ಜಾಗ ಕೂಡ ಬಿಡ್ತಾ ಇದ್ದೀವಿ. ಅಲ್ಲಿ ನೀವು ಕಾಟೇಜ್ ಕೂಡ ಬಿಲ್ಡ್ ಮಾಡ್ಕೊಬೋದು. ಜೊತೆಗೆ ಸೀಸನಲ್ ಫ್ರೂಟ್ಸ್, ಇದೆಲ್ಲ ಸಪೋರ್ಟಿವ್ ಪ್ಲಾಂಟ್ಸು ಸ್ಯಾಂಡಲ್ವುಡ್ಗೆ. So one jackfruit, two custard apple, two guava, two water apple, two jamun, two lemon, two butter fruit, two orange and three sapota ಕೂಡ ಹಾಕೊಡ್ತಾ ಇದ್ದೀವಿ. ಟೋಟಲ್ ನಿಮಗೆ ಒನ್ ಟೆನ್ ಟ್ರೀಸ್ ಕೂಡ ಬರ್ತಾ ಇದೆ. ಸೊ ಇಲ್ಲಿ ಏನಂತ ಹೇಳಿದ್ರೆ ಇಷ್ಟು ಟ್ರೀಸ್ನ company up to twelve to fifteen ಇಯರ್ಸ್ವರೆಗೂ maintenance ಕೂಡ ಮಾಡಿಕೊಡುತ್ತೆ. ಸೊ ಇಲ್ಲಿ ನಿಮಗೆ ನಾವು ಸುಮಾರು ಐವತ್ತು ಶ್ರೀಗಂಧ ಮರ ಹಾಕೊಡ್ತಾ ಇರೋದ್ರಿಂದ ಈಗಿನ ಮಾರ್ಕೆಟಿಂಗ್ ಪ್ರೈಸ್ ಪ್ರಕಾರ ಒಂದು ಕೆ ಜಿ ಏನಿಲ್ಲ ಅಂತ ಹೇಳಿದ್ರು ನಿಮಗೆ ಏಯ್ಟೀನ್ ಟು ಟ್ವೆಂಟಿ ತೌಸಂಡ್ ಇದೆ. ಸೊ ಇಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ ನಿಮಗೆ ಒಂದು ಮರದಿಂದ ಏನಿಲ್ಲ ಅಂದ್ರೂ ಮೂವತ್ತು ಕೆ ಜಿ ಎಕ್ಸ್ಪೆಕ್ಟ್ ಮಾಡ್ಬೋದು. ಸೊ ಆ ಮೂವತ್ತು ಕೆ ಜಿ ನೀವು ಒಂದು ಕೆ ಜಿಗೆ ನಿಮಗೆ ಹದಿನೆಂಟು ಸಾವಿರ ಆ ಥರದ್ದು ನಾವು ನಿಮಗೆ ಐವತ್ತು ಮರ ಹಾಕೊಡ್ತಾ ಇದೀವಿ. ಸೊ ನೀವು ಇಲ್ಲೇ ಕ್ಯಾಲ್ಕುಲೇಟ್ ಮಾಡಿದ್ರೆ ನಿಮಗೆ ಏನಿಲ್ಲ ಅಂದ್ರೂ ನಿಮಗೆ ಹತ್ತತ್ರ ಎರಡರಿಂದ ಮೂರು ಕೋಟಿ ಬರೀ ಸ್ಯಾಂಡಲ್ವುಡ್ಡಿಂದನೇ ಸಿಗುತ್ತೆ. ಜೊತೆಗೆ ಶ್ರೀಗಂಧ, red sandalwood. So red sandal ನಿಮ್ಗೆ ಏನಂತ ಹೇಳಿದ್ರೆ ಪರ್ ಕೆ ಜಿ ಬಂದ್ಬಿಟ್ಟು ಐದು ಸಾವಿರ, ಜೊತೆಗೆ ಐದು ಸಾವಿರದಿಂದ ಏಳು ಸಾವಿರ ತನಕ ಸಿಗುತ್ತೆ. ಸೊ ಇಲ್ಲಿ ನಿಮಗೆ ಒಂದು ಮರದಿಂದ ಏನಿಲ್ಲ ಅಂದ್ರೂ thirty five K G expect ಮಾಡ್ಬೋದು, thirty five to forty K G expect ಮಾಡ್ಬೋದು. ಇದರಿಂದನೂ ನಿಮಗೆ ಏನಿಲ್ಲ ಅಂತ ಹೇಳಿದ್ರು ಒಂದು ಕೋಟಿ ಆದಾಯ ನೋಡ್ಬೋದು. ಸೊ ಇಲ್ಲಿ ನಿಮಗೆ ಏನಂತ ಹೇಳಿದ್ರೆ ಬರೀ ಟಿಂಬರ್ಸಿಂದನೇ ಅಶೋರ್ಡ್ ಇನ್ಕಮ್ ಬಂದ್ಬಿಟ್ಟು up to three C R ತನಕ ಇನ್ಕಮ್ನ ಎಕ್ಸ್ಪೆಕ್ಟ್ ಮಾಡ್ಬೋದು. ಅದು ಕೂಡ ಟ್ಯಾಕ್ಸ್ ಫ್ರೀ ಇನ್ಕಮ್ ಆಗಿರುತ್ತೆ.
ಸೊ ಆಕ್ಚುಯಲ್ ಪ್ರೈಸ್ ಬಂದ್ಬಿಟ್ಟು ಲ್ಯಾಂಡದು fifteen lakh rupees. So per square feet two forty nine. But ಈಗ ಆಫರ್ ಪ್ರೈಸ್ ನಡೀತಾ ಇರೋದ್ರಿಂದ ಕೇವಲ ಹನ್ನೆರಡು ಲಕ್ಷ ಕೊಡ್ತಾ ಇದ್ದೀವಿ. So per square feet one ninety nine ಜೊತೆ ನಿಮಗೆ ಕೇವಲ ಹನ್ನೆರಡು ಲಕ್ಷಕ್ಕೆ ಕೊಡ್ತಾ ಇದ್ದೀವಿ. ಜೊತೆಗೆ ರೆಸಾರ್ಟ್ ಬರ್ತಾ ಇರೋದ್ರಿಂದ ನಿಮಗೆ ಲೈಫ್ ಟೈಮ್ ಮೆಂಬರ್ಶಿಪ್ ಫ್ರೀ ಇರುತ್ತೆ. ಅಲ್ಲಿರ್ತಕ್ಕಂಥ ಅಮಿನಿ ಅಮ್ಯುನಿಟೀಸ್ನೆಲ್ಲ ನೀವು ಫ್ರೀಯಾಗಿ ಯೂಸ್ ಮಾಡ್ಕೊಬೋದು. Indoor games, Ayurvedic spa, yoga desk, convention hall, weekend cottage, fishing, nature swimming pool ಇದನ್ನೆಲ್ಲ ನೀವು ಫ್ರೀ ಆಫ್ ಕಾಸ್ಟಲ್ಲಿ ಯೂಸ್ ಮಾಡ್ಕೊಂಡು ಹೋಗ್ಬೋದು. ಜೊತೆಗೆ kids play area, mud games, weekend events, rain dance, flow water games, C C T V surveillances, outdoor games, carbon free zone ಕೂಡ ಆಗಿರುತ್ತೆ. ಸೊ ಇಲ್ಲಿ ಏನಂತ ಹೇಳಿದ್ರೆ, ಇಲ್ಲಿವರೆಗೂ ನೀವು ಹದಿನೈದು ವರ್ಷ ಆದಮೇಲೆ ಟಿಂಬರ್ಸಿಂದ ಹೇಗೆ ಆದಾಯ ಬರುತ್ತೆ ಅಂತ ನೋಡಿದ್ರಿ. ಬಟ್ ಇಲ್ಲೇನಪ್ಪ ಅಂತ ಹೇಳಿದ್ರೆ ನಿಮಗೆ ಮಂತ್ಲಿ ರಿಟರ್ನ್ಸ್ ಕೂಡ ಅವೈಲೇಬಲ್ ಇದೆ. ನಾವು ನಿಮ್ಗೆ ಅವಾಗಲೇ ಹೇಳಿದ್ವಿ, ಆರು ಸಾವಿರ ಸ್ಕ್ವೇರ್ ಫೀಟಲ್ಲಿ ಆರುನೂರು ಸ್ಕ್ವೇರ್ ಫೀಟ್ ಕಾಟೇಜಿಗೆ ಜಾಗ ಬಿಡ್ತಾ ಇದ್ದೀವಿ. ಸೊ ಕಾಟೇಜ್ ಮತ್ತು ಗಿರ್ಕೌ ಇದು ನಿಮಗೆ ಮಂತ್ಲಿ ರಿಟರ್ನ್ಸ್ ನೋಡ್ತೀರಾ. ಅನಿಮಲ್ ಫಾರ್ಮಿಂಗು ಇದರಲ್ಲಿ ನೀವು ಮಂತ್ಲಿ ರಿಟರ್ನ್ಸ್ ನೋಡ್ತೀರಾ. ಕಾಟೇಜ್ ಆ ಆರುನೂರು ಸ್ಕ್ವೇರ್ ಫೀಟಲ್ಲಿ ನೀವೇನಾದ್ರು ನಿಮ್ಮ ಕಾಟೇಜ್ನ ಇನ್ವೆಸ್ಟ್ ಮಾಡಿ ನೀವೇನಾದ್ರು ಕಾಟೇಜ್ ಬಿಲ್ಡ್ ಮಾಡಿಕೊಂಡ್ರೆ ನಮ್ಮ ರೆಸಾರ್ಟಲ್ಲಿ ಬರ್ತಕ್ಕಂಥ ಕಸ್ಟಮರ್ಸ್ ಏನಿದ್ದಾರೆ ಅವರು ನೀವು ನಿಮ್ಮ ಕಾಟೇಜ್ನ ರೆಂಟ್ ರೀತಿ ಬಿಟ್ಟರೆ ನಿಮಗೆ ಏನಿಲ್ಲ ಅಂದರೂ ಮಂತ್ಲಿ ರಿಟರ್ನ್ಸ್ ಬಂದುಬಿಟ್ಟು thirty to thirty five thousand ತನಕ ಇನ್ಕಮ್ನ ಎಕ್ಸ್ಪೆಕ್ಟ್ ಮಾಡ್ಬೋದು. ಜೊತೆಗೆ ಅನಿಮಲ್ ಫಾರ್ಮಿಂಗ್, ಗಿರ್ ಕೌ ನೀವು ಕೇಳಿರ್ತೀರ, ಇದು ರಾಜಸ್ಥಾನದಲ್ಲಿ ಸಿಗುತ್ತೆ. ಸೊ ಇದ್ರ ಕಾಸ್ಟ್ ಬಂದ್ಬಿಟ್ಟು ಒಂದರಿಂದ ಒಂದೂವರೆ ಲಕ್ಷ ಆಗುತ್ತೆ. ಇದಕ್ಕೇನಾದ್ರು ನೀವು ಇನ್ವೆಸ್ಟ್ ಮಾಡಿದ್ರೆ ಮಂತ್ಲಿ ರಿಟರ್ನ್ಸ್, ಇದ್ರ ಸ್ಪೆಷಾಲಿಟಿ ಏನಪ್ಪಾ ಅಂತ ಹೇಳಿದ್ರೆ ಪರ್ ಡೇ ನಮಗೆ ಟೆನ್ ಲೀಟರ್ ಹಾಲು ಕೊಡುತ್ತೆ. ಇದ್ರದ್ದು ಒನ್ ಲೀಟರ್ ವ್ಯಾಲ್ಯೂ ಬಂದ್ಬಿಟ್ಟು ಏಯ್ಟಿ ರುಪೀಸು. ಸೊ ಮಂತ್ಲಿ ನಿಮ್ಗೆ ಏನಿಲ್ಲ ಅಂದರೂ twenty to twenty five thousand ತನಕ ಇನ್ಕಮ್ನ ಎಕ್ಸ್ಪೆಕ್ಟ್ ಮಾಡ್ಬೋದು ಅನಿಮಲ್ ಫಾರ್ಮಿಂಗಿಂದ. ಸೊ ಇಲ್ಲಿ ನೀವು ನೋಡ್ತಾ ಇದ್ದೀರಾ, ಟಿಂಬರ್ಸ್ ಇಂದ ನಿಮ್ಗೆ ಏನಿಲ್ಲ ಅಂದ್ರೂ ಎರಡು ಕೋಟಿ ಆದಾಯ ಸಿಗುತ್ತೆ, ಲ್ಯಾಂಡ್ ಅಪ್ರಿಸಿಯೇಷನ್ ಕೂಡ, ಜೊತೆಗೆ ಕಾಟೇಜು, ಗಿರ್ಕೌ. ಸೊ ಇದೆಲ್ಲದ್ರಿಂದನೂ ನೀವು ಏನಿಲ್ಲ ಅಂದ್ರೂ ಮಿನಿಮಮ್ ತ್ರೀ ಸಿ ಆರ್ ತನಕ ಇನ್ಕಮ್ನ ಎಕ್ಸ್ಪೆಕ್ಟ್ ಮಾಡ್ಬೋದು. ಸೊ ಇಲ್ಲಿ ಏನಂತ ಹೇಳಿದ್ರೆ ಪ್ರಾಫಿಟ್ ಶೇರಿಂಗ್ ಇರುತ್ತೆ. ಕಂಪ್ನಿ ಕಂಪ್ನಿಗೆ ನೀವು ಫಾರ್ಟಿ ಪರ್ಸೆಂಟ್ ಶೇರ್ ಕೊಡಬೇಕು, ಇನ್ನು ಸಿಕ್ಸ್ಟಿ ಪರ್ಸೆಂಟ್ ಲ್ಯಾಂಡ್ ಓನರ್ಗೆ ಇರುತ್ತೆ. ಸೊ ಇಲ್ಲಿ ಮೇಂಟೆನೆನ್ಸ್ ಚಾರ್ಜಸ್ ಅಂತ ತಗೊತಾ ಇದ್ದೀವಿ. ಮೇಂಟೆನೆನ್ಸ್ ಚಾರ್ಜಸ್ ಬಂದ್ಬಿಟ್ಟು ಜಸ್ಟ್ ಪರ್ ಸ್ಕ್ವೇರ್ ಫೀಟ್ಗೆ ಟೂ ರುಪೀಸ್ ಚಾರ್ಜ್ ಮಾಡ್ತಾ ಇದ್ದೀವಿ. ಸೊ ಪರ್ ಆನಮ್ ಬಂದ್ಬಿಟ್ಟು ನಿಮಗೆ twelve thou twelve thousand rupees ಬೀಳುತ್ತೆ. ಸೊ ಇದು ಕೂಡ ನಿಮಗೆ ಸೆಕೆಂಡ್ ಇಯರಿಂದ ಸ್ಟಾರ್ಟ್ ಆಗುತ್ತೆ ಪರ್ ಲ್ಯಾಂಡ್ ಪರ್ಚೇಸ್ ಮಾಡಾದ್ಮೇಲೆ. ಸೊ ನಮ್ಮ ಪ್ರಾಜೆಕ್ಟ್ನ ನೀವು ಏನಕ್ಕೆ ಸೆಲೆಕ್ಟ್ ಮಾಡಬೇಕು ಅಂತ ಹೇಳಿದ್ರೆ, it is center of the Karnataka, ಜೊತೆಗೆ ready for registration, road facilities ಬಂದುಬಿಟ್ಟು thirty feet fifty feet road facilities ಮಾಡ್ಕೊಡ್ತಾ ಇದೀವಿ. Near by N H and S H ಕೂಡ, ಸ್ಟೇಟ್ ಹೈವೇ ಟುವರ್ಡ್ ಶಿರಾ ಮತ್ತು ತಿಪ್ಟೂರ್ಗೆ ಹೋಗೋ ಸ್ಟೇಟ್ ಹೈವೇ ಪಕ್ಕದ ಲ್ಯಾಂಡ್ ಬಂದಿರೋದು. ಜೊತೆಗೆ ನಿಯರ್ ಟು ಫೇಮಸ್ ಟೆಂಪಲ್ಸು ಮತ್ತು ಬೋರ್ವಿನ್ ಕಣಿವೆ ಡ್ಯಾಮು, ವಾಣಿ ವಿಲಾಸ್ ಡ್ಯಾಮ್, ಬೋರ್ವಿನ್ ಕಣಿವೆ ಡ್ಯಾಮು ನಿಮಗೆ ಜಸ್ಟ್ ಟ್ವೆಂಟಿ ಮಿನಿಟ್ಸ್ ದೂರದಲ್ಲಿದೆ ನಮ್ಮ ಲ್ಯಾಂಡಿಂದ. ಜೊತೆಗೆ ಕ್ಲೋಸ್ ಟು the near ಟೆಂಪಲ್ಸ್ಗಳಿದೆ, ಆಂಜನೇಯ, ಗವಿ ರಂಗನಾಥ ಸ್ವಾಮಿ, ನರಸಿಂಹಸ್ವಾಮಿ, ಇದನ್ನೆಲ್ಲ ನೀವು ಒನ್ ಡೇ ವಿಸಿಟ್ ಮಾಡೋ ಅಂತ ನಿಯರ್ ಬೈ ಪ್ಲೇಸಸ್.
ಸೊ ಇಲ್ಲಿ ಚಿಕ್ಕನ್ಗೆರೆಯಲ್ಲಿ ನಮ್ಮದು ಪ್ರಾಪರ್ ಲೊಕೇಶನ್ ಬಂದಿರೋದು, ಸೊ ರಾಯಲ್ ಕಿಂಬರ್ಲಿ ಅಂತ. ಸೊ ಚಿಕ್ಕನ್ಗೆರೆಯಿಂದ ನೀವು ಎಲ್ಲಿಗಾದರೂ ಸರೌಂಡೆಡ್ ಏರಿಯಾಸ್ ಹೋಗ್ತೀರಾ ಅಂದರೆ ವಿತಿನ್ ಟೂ ಹಂಡ್ರೆಡ್ ಕಿಲೋಮೀಟರ್ಸ್ ಒಳಗಡೆನೇ ಇದೆ. ನೀವು ನೋಡ್ತಾ ಇರ್ಬೋದು, Chikkamagaluru only eighty five kilometers ಇದೆ, ಶಿವಮೊಗ್ಗ ಒನ್ ತರ್ಟಿ ಕಿಲೋಮೀಟರ್ಸ್ ಇದೆ, ದಾವಣಗೆರೆ one thirty kilometers, Chitradurga ninety kilometers, Ballari one ninety kilometers, Bengaluru one sixty kilometers, Tumakuru eighty kilometers, Mysuru one seventy kilometers, Hassan eighty five kilometers. So ಎಲ್ಲದಕ್ಕೂ ಇದು ಸೆಂಟರ್ ಆಫ್ the ಕರ್ನಾಟಕದಲ್ಲಿದೆ. ಜೊತೆಗೆ ನಮ್ಮ ಲ್ಯಾಂಡ್ ಅಪ್ರಿಸಿಯೇಷನ್ ಯಾವ ರೀತಿ ಆಗ್ಬೋದು ಅಂತ. ಸೊ ರೀಸೆಂಟಾಗಿ ಮೋದಿ ಅವ್ರು ಬಂದು ಇನಾಗ್ರೇಷನ್ ಮಾಡಿ ಹೋದರು H A L helicopter manufacturing company. ಇದು ಆಲ್ಮೋಸ್ಟ್ ಇವಾಗ ಸಿಕ್ಸ್ ಒನ್ ಫೈವ್ ಏಕರ್ಸಲ್ಲಿ ಇದೆ. ಸೊ ನಮ್ಮ ಲ್ಯಾಂಡಿಂದ ಜಸ್ಟ್ ತರ್ಟಿ ಮಿನಿಟ್ಸ್ ದೂರದಲ್ಲಿದೆ. ಇಲ್ಲಿಂದ ನಮಗೆ ಇಲ್ಲಿಗೆ ಬರ್ತಕ್ಕಂಥ ಕ್ಲೈಂಟ್ಸ್ ಆಗಿರಲಿ, ಅವರೆಲ್ಲ ನಮ್ಮ ರೆಸಾರ್ಟ್ ಕೂಡ, ಅಂದರೆ ಇಲ್ಲಿ ಇಲ್ಲಿಗೆ ಬರ್ತಕ್ಕಂಥ ಕ್ಲೈಂಟ್ಸ್ ಏನಿರ್ತಾರೋ ಅವರು ಕೂಡ ನಮ್ಮ ರೆಸಾರ್ಟ್ನ ವಿಸಿಟ್ ಮಾಡ್ತಾರೆ. ಅದರಿಂದ ಕ್ಲೈಂಟ್ಸ್ ಕೂಡ ನಮಗೆ ಬರ್ತಾರೆ. ಸೊ ಇದರಿಂದ ನಾವು ಲ್ಯಾಂಡ್ ಅಪ್ರಿಸಿಯೇಷನ್ ಕೂಡ ಮಾಡ್ಬೋದು. ಜೊತೆಗೆ Vasant Narsapura industrial town, Asia's largest biggest industrial town ಇದು. ಸೊ ಇದು ಕೂಡ ನಮ್ಮ ಲ್ಯಾಂಡಿಂದ ಜಸ್ಟ್ ತರ್ಟಿ ಫೈವ್ ಮಿನಿಟ್ಸ್ ದೂರದಲ್ಲಿದೆ. ಇದರಿಂದನೂ ನಾವು ಲ್ಯಾಂಡ್ ಅಪ್ರಿಸಿಯೇಷನ್ನ ಎಕ್ಸ್ಪೆಕ್ಟ್ ಮಾಡ್ಬೋದು. ಜೊತೆಗೆ ಈಗ ಅಟ್ ಪ್ರೆಸೆಂಟ್ ನಡೀತಾ ಇರೋ ಪ್ರಾಜೆಕ್ಟ್ ಬಂದುಬಿಟ್ಟು ಇಂಟರ್ನ್ಯಾಷನಲ್ ಕ್ರಿಕೆಟ್ ಸ್ಟೇಡಿಯಂ. ಸೊ ಇದು ಕೂಡ ನಮ್ಮ ಜಾಗದಿಂದ ಜಸ್ಟ್ ಫಿಫ್ಟಿ ಮಿನಿಟ್ಸ್ ದೂರದಲ್ಲಿದೆ. ಸೊ ಇದೆಲ್ಲ ಬರ್ತಾ ಇರೋದ್ರಿಂದ ನಮ್ಮ ಲ್ಯಾಂಡಿಗೆ ಕೀ ಪಾಯಿಂಟ್ಸ್ ಥರ ಲ್ಯಾಂಡ್ ಅಪ್ರಿಸಿಯೇಷನ್ ಬೇಗ ರ್ಯಾಪಿಡ್ಲಿ ಹೈಕ್ ಆಗುತ್ತೆ. ಸೊ ಕಂಪ್ನಿ ರೆಸ್ಪಾನ್ಸಿಬಿಲಿಟಿ ಬಂದ್ಬಿಟ್ಟು plantation and maintenance of project infrastructure, cottage check in ಚೆಕ್ಔಟ್ನೆಲ್ಲ ನೋಡ್ಕೊತೀವಿ, ವೆಜಿಟೇಬಲ್ನ ಮಾರ್ಕೆಟಿಂಗ್ ಮಾಡ್ಕೊಡ್ತೀವಿ, C C T V sir surveillances twenty four bar seven ಮಾಡ್ಕೊಡ್ತಾ ಇದ್ದೀವಿ. ಜೊತೆಗೆ maintenance of project infrastructure, dairy farming ಮಾಡ್ತೀವಿ. ಟ್ವೆಲ್ ಟು ಫಿಫ್ಟೀನ್ ಇಯರ್ಸ್ವರೆಗೂ ಇವನ್ನೆಲ್ಲ ಕಂಪ್ನಿ ಮೇಂಟೆನೆನ್ಸ್ ಮಾಡ್ಕೊಡ್ತಾ ಇದೆ.
ಬರೀ ಹನ್ನೆರಡು ಲಕ್ಷಕ್ಕೆ ಐದೂವರೆ ಗುಂಟ ಸಿಗ್ತಾ ಇರೋದು ತುಂಬಾನೇ ಖುಷಿ ಆಯಿತು. ನನ್ನ ಫ್ರೆಂಡ್ ತುಳಸಿಗಂತೂ ಫಾರ್ಮ್ ಲ್ಯಾಂಡ್ ಬಗ್ಗೆ ಕೊಟ್ಟಿರೋ ಮಾಹಿತಿ ತುಂಬಾನೇ ಇಷ್ಟ ಆಯಿತು. ಅವರು ನಾನು ತಗೋತೀನಿ ಅಂತ ಬುಕ್ ಮಾಡಿದ್ರು. ಅಂದರೆ
ನೀವು ಏನಾದರೂ ನಮ್ಮ ಥರನೇ ಫಾರ್ಮ್ ಲ್ಯಾಂಡ್ನ ಪರ್ಚೇಸ್ ಮಾಡಬೇಕು ಅಂದರೆ ಅವ್ರ ನಂಬರ್ನ ನನ್ನ ಸ್ಕ್ರೀನ್ ಮೇಲೆ ಕೊಟ್ಟಿರ್ತೀನಿ. ಕಿಂಬರ್ಲಿ ಪ್ರಾಪರ್ಟೀಸ್ ಅವರು ನಿಜವಾಗ್ಲೂ ತುಂಬ ಒಂದು ಒಳ್ಳೆ ಕೆಲಸನ ಮಾಡ್ತಿದ್ದಾರೆ. ಯಾಕಪ್ಪ ಅಂದರೆ ಯಾರಿಗೋ ದುಡ್ಡು ಕೊಟ್ಟು ನಾವು ಕಳ್ಕೊಳ್ಳೋ ಬದಲು ನಾವು ಡೈರೆಕ್ಟಾಗಿ ಇವ್ರ ಹತ್ರ ಹೋಗಿ ಮಾತಾಡಿ ನಾವು ಒಂದು ಕಡೆ ಭೂಮಿನ ತೆಗೆದ್ರೆ, ಪರ್ಚೇಸ್ ಮಾಡಿದ್ರೆ ಇವತ್ತು ನಮಗೆ ಉಪಯೋಗ ಬಂದಿಲ್ಲ ಅಂದರೆ ಮುಂದೆ ನಮ್ಮ ಮಕ್ಳಿಗೂ ಕೂಡ ಒಳ್ಳೆಯದಾಗುತ್ತೆ. ಆ ಒಂದು ಉದ್ದೇಶದಿಂದ ತುಂಬ ವರ್ಷದಿಂದ ಇವರು ಜನಕ್ಕೆ ಒಂದು ಒಳ್ಳೆಯದಾಗಲಿ ಅಂತ ಇವರು ಕಿಂಬರ್ಲಿ ಪ್ರಾಪರ್ಟೀಸ್ನ ನಡ್ಸ್ಕೊಂಡೇ ಬರ್ತಿದ್ದಾರೆ. ತುಂಬ ಜನಕ್ಕೆ ಒಳ್ಳೆಯದಾಗಿದೆ, ತುಂಬ ಜನ ಪರ್ಚೇಸ್ ಮಾಡಿದ್ದಾರೆ. ಯಾವುದೇ ಥರ ಫೇಕ್ ಇಲ್ಲ, ಜೆನ್ಯೂನ್ ಇದೆ. ಯಾರೆಲ್ಲ ನನ್ನ ವೀಡಿಯೋಸ್ನ ತೊಗೊಂಡೋಗಿ ತೋರಿಸ್ತೀರಾ, ನಿಮ್ಗೆ ಖಂಡಿತ ನೀವೇನಾರ ಫಾರ್ಮ್ ಲ್ಯಾಂಡ್ನ ಪರ್ಚೇಸ್ ಮಾಡಿದ್ರೆ ನಿಮಗೆ ಫ್ರೀ ರಿಜಿಸ್ಟ್ರೇಷನ್ ಇರುತ್ತೆ. ನಿಮಗೇನಾದರೂ ಡೌಟ್ ಇದ್ದರೆ ಅವ್ರ ಹತ್ರ ನೀವು ಪೇಪರ್ಸ್ನ ಈಸ್ಕೊಂಡು ಡೈರೆಕ್ಟಾಗಿ ನಿಮ್ಮ ಲಾಯರ್ ಹತ್ರ ಹೋಗಿ ಚೆಕ್ ಮಾಡಿಸಿ ಆನಂತರ ನೀವು ಬೇಕಾದರೆ ನೀವು ಪರ್ಚೇಸ್ ಮಾಡ್ಬೋದು.
ಇನ್ನೂ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ಸ್ಕ್ರೀನ್ ಮೇಲೆ ಅವ್ರ ನಂಬರ್ನ ಹಾಕಿರ್ತೀನಿ, ನೀವು ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ. ನಿಮಗೆ ಎಲ್ಲ ಓಕೆ ಆಯಿತು ಅಂದರೆ ಖಂಡಿತ ಅವರು ನಿಮಗೆ ಕರ್ಕೊಂಡೋಗಿ ಫಾರ್ಮ್ ಲ್ಯಾಂಡ್ನ ತೋರಿಸ್ತಾರೆ. ನೀವೇನಾದರೂ ಆಫೀಸ್ಗೆ ಹೋಗಿ ಕಾಂಟ್ಯಾಕ್ಟ್ ಮಾಡಬೇಕು ಅಂದರೆ ನಾಗರಬಾವಿ ಬೈ ಟು ಕಾಫಿ ಆಪೋಸಿಟೇ ಆಫೀಸ್ ಇರೋದು.
ಅಲ್ವಾ, ಬಡ್ಡಿಗೆಲ್ಲ ಕೊಡಲ್ಲ, ಇದಕ್ಕೆ ಮಾಡ್ತೀನಿ.
ಓಕೆ.
ಕಾಂಟ್ಯಾಕ್ಟ್ ಮಾಡಿ. ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ನನ್ನ ಯೂಟ್ಯೂಬ್ ಚಾನಲ್ನ ಸರ್ಚ್ ಮಾಡಿ. Thank you.